ಈಗ ಏನಿಲ್ಲ ಮಷಿನ್ ನೋಡ್ತೀವಿ ನೋಡ್ರಿ, ಇವತ್ತಂದ್ರೆ ಇದ್ರ ಮೇಲೆ ವರ್ಕ್ ಆದಿತ್ರಿ ಪೂರಾ. ಏನಲ್ದ್ರ ಇಲ್ಲಿ ಒಳಗ ಸಕ್ಕರೆ ಎಲ್ಲ ಯಾವ ಥರ ತಯಾರಾಗ್ತೈತಂದ ನೋಡೋರಂತ. ಇಲ್ದ್ರ ಇಲ್ಲಿ ಸಕ್ಕರೆ ತಯಾರಾಕಿದ್ರಿ, ಆ ಕಡೆ ಎಲ್ಲ ಸುತ್ತ ಸಕ್ಕರೆ ಬರ್ತೈತ್ಲೆ, ಅದಲ್ದ್ರ ಇಲ್ಲಿ ಚೀಲ ಪ್ಯಾಕ್ ಆಯ್ತು ನೋಡ್ರಿ. ಇದ್ಯಾನ್ ಗೋಡೌನ್ ನೋಡ್ತಿರ್ಲೆ, ಇಲ್ಲಿಲ್ದ್ರ 2.5 ಲಕ್ಷ ಕ್ವಿಂಟಲ್ ಸಕ್ಕರೆ ಹಿಡಿಸ್ತೈತಿ ನೋಡ್ರಿ. ಈಗ ಇಲ್ಲದ್ರ ಶಿವಶಕ್ತಿ ಫ್ಯಾಕ್ಟ್ರಿ ಬಂದು ರೀ. ಈಗ ನೋಡಿದ್ರಲ್ಲ, ಇದರ ಶಿವಶಕ್ತಿ ಫ್ಯಾಕ್ಟ್ರಿ ನೋಡಿಲ್. ಇಲ್ಲ ನೋಡ್ತಿ, ಇದ ಈ ಕಡೆ ಮುಂದೆಲ್ಲ ಏನಾಗೈತ್ರಿ. ಈಗ ಇಲ್ದ್ರ ಟ್ರಾಕ್ಟರ್ ನಾವು ನಂಬರ್ ಕಚ್ಚೈತಿ, ಜಾಯಿಂಟ್ ಟ್ರಾಕ್ಟರ್ ನಂಬರ್ ಸ್ವಲ್ಪ ಇದಾವ್ರಿ. ಒಂದು ಮುಂದೆ ಒಂದು 10 ಗಾಡಿ ಇದಾವು. ಆ ಗಾಡ್ಯಾಗ ನಾ ನಮ್ಮ ನಂಬರ್ ಬರ್ತೈತಿ. ಆಮೇಲೆ ರಿಸಿಪ್ಟಲ್ಲಿ ತಗೊಂಡ ಗಾಡಿ ಹಚ್ಚಿ ಹೋಗೊಂಡ್ರಿ ಆತ. ಈ ಗಾಡಿ ನಂಬರ್ ಇಲ್ದ ರಾತ್ರಿ 12 ಗಂಟೆಗೆ 1 ಗಂಟೆಗೆಲ್ಲ ಬರ್ತೈತಿ. ಅದಕ್ಕೆ ಈಗ ಹಚ್ಚಿ ಹೋಗೊಂಡ್ರಿ. ಮತ್ತು ರಾತ್ರಿ ಇಲ್ದಾರ ಡ್ರೈವರ್ ಅಣ್ಣ ಸಚಿನ ಇದಾರಲೆ, ಡ್ರೈವರ್ಕಿ ಮಾಡ್ತಾರಲೆ, ಅವ್ರ ಅಣ್ಣ ಬಂದಿಲ್ದ್ರ ಟ್ರಾಕ್ಟರ್ ವಾಪಸ್ ಇದನ್ನ ಕುಲ್ಲ ಮಾಡ್ಕೊಂಡು ತೊಗೊಂಬರ್ತಾರೆ. ಈಗ ಇಲ್ದ್ರೆ ಟೋಕನ್ ತಗೊಂಡು ರೀ. 144ನೇ ನಂಬರ್ ಬಂದೈತಿ ನೋಡ್ರಿ ಗಾಡಿದು. 144ನೇ ಐತ್ರಿ ನೋಡ್ರಿ, ಇಲ್ಲಿ ಬರ್ದಿಂದೈತಿ ನೋಡ್ರಿ. ಈಗ ಗಾಡಿ ಇಲ್ದ್ರ ಅಲ್ಲಿ ಹಚ್ಚಿದವ್ರಿ ಟ್ರಾಕ್ಟರ, ಇಲ್ಲದ್ರ ಒಳಗೆ ಹೋಗೋಣ ನಡ್ರಿ. ನಿಮ್ಮ ಮತ್ತೆ ನಿಮ್ಗೆ ತೋರಿಸ್ತಾನ ರೀ ಕಬ್ಬ ಎಲ್ಲ ಯಾವ ಥರ ಇರ್ತಾವ್ರಿ ಯಾನ. ನಾವ್ರೀಗ 2 ಸಲ ಬಂದ ಫ್ಯಾಕ್ಟ್ರಿ, ಯಾವಾಗ ಇಲ್ಲದ್ರ ಕಬ್ಬ ಇಳ್ಸಕ್ಕೆ ಆ ಕಡೆ ಹೋಗಿದ್ದು ರೀ, ಆಚೆ ಕಡೆ ಒಂದು ಐತಿ, ಆ ಕಡೆ ಹೋಗಿದ್ದು ಇದನ್ ಕಡೆ ಕ್ರೇನ್ ಕಡೆ. ಈಗ ಇಲ್ಲದ್ರೆ ಇಲ್ಲೇ ತೋರ್ಸೋಣ. ಇದು ದೊಡ್ಡದು ಕಾಣಿಸ್ತೈತಿ ನೋಡ್ರಿ, ಈಚೆ ಕಡೆ ಮೂರದವ್ರಿ ಇಲ್ಲಿ, ಈ ಕಡೆ ದೊಡ್ಡ ಕಾಣಿಸ್ತೈತಿ, ಇಲ್ಲೇ ತೋರ್ಸ್ತಾನ. ಹಿಂಗೆ ಎಂಟ್ರೆನ್ಸ್ ಐತ್ರಿ ಇಲ್ಲಿ. ಹೋಗ್ರಿ ಅಂತ ಒಳಗಿನ ವಿಡಿಯೋ ಮಾಡ್ರಿ. ಮತ್ತೆ ಅಲ್ದ್ರೆ ಎಲ್ಲರ ಫ್ಯಾಕ್ಟ್ರಿ ಒಳಗೆ ಭೀ ವಿಡಿಯೋ ಮಾಡಿಕೊಟ್ರೆ ಭಾಳ ಭಾರಿ ಆಗ್ತೈತಿ. ಭಾಳ ಮಂದಿ ಹೇಳಿದಾರೆ ಬಿ ನಂಗೆ ರೀ, ಫ್ಯಾಕ್ಟ್ರಿ ಒಳಗೆ ವಿಡಿಯೋ ಮಾಡ್ಕೊಡ್ತಾನೆ ಬರ್ರಿ ಬೈ ಅಂತ. ನೋಡ್ರಿ ಅಂತ ಮಾಡಿಕೊಟ್ರಂದ್ರೆ ನಿಮ್ಗೆ ತೋರಿಸ್ತಾನೆ ಸಕ್ಕರೆ ಯಾವ ಥರ ತಯಾರಾಗ್ತೈತಿ. ಈಗ ಇಲ್ದ್ರೆ ನಿಮ್ಮ ಮತ್ತೊಮ್ಮೆ ಕಬ್ಬ ಯಾವ ಥರ ಖಾಲಿ ಆಗ್ತೈತಿ ಯಾನ ಎಲ್ಲ ತೋರ್ಸ್ತಾನ ಬರ್ರಿ. ಇದೆಲ್ಲ ಸ್ವಲ್ಪ ಹೈಟ್ ಮೇಲೆ ಇದ್ರಿ ಕಬ್ಬ ಎಲ್ಲ ಜಗ್ಗೋದೈತನಲ್ಲ, ಅದು ಆಚೆ ಕಡೆ ಐತಿ ನೋಡಿ, ಕೆಳಗೆ ತೋರ್ಸ್ತೇನೆ ನೋಡ್ರಿ. ನೋಡ್ರಿ ಇಲ್ಲಿ ಬಂದ ಕೂಡ ಮೊದ್ಲು ಇಲ್ಲಿ ತೂಕ ಆಗ್ತೈತ್ರಿ ಕಬ್ಬ, ಟ್ರಾಕ್ಟರ್ ಎಲ್ಲ ತೂಕ ಆಗ್ತೈತಿ, ಅದ್ರ ಮ್ಯಾಗ ಕಬ್ಬ ಎಲ್ಲ ಏನಾಯ್ತು ತೂಕ ಆಗ್ತೈತಿ. ಇಲ್ಲ ಟ್ರಾಕ್ಟರ್ ಇಳಿಸ್ಕಾರ ನೋಡ್ರಿ, ಟ್ರಾಕ್ಟರ್ದಾನ ಕಬ್ಬಗಳು ಇಳಿಸ್ಕಾರು, ಟ್ರಾಕ್ಟರ್ ಇಳಿಸ್ಕಾರ ಅನ್ನೋ ಕೇಳ್ಕಂದ ನೋಡ್ರಿ. ಎಷ್ಟು ದೊಡ್ಡ ದೊಡ್ಡದ ನೋಡ್ರಲ್ಲ ಮಷಿನ್ಗಳ. ಇಲ್ಲಿ ಎರಡು ಅದಾವ್ರಿ, ಅಲ್ಲಿ ಒಂದೇ ಐತಿ ಅಂತ ತೂಕ ಮಾಡೋದು. ಏನ್ರಿ ಹುಲಿ ಈ ಟ್ರಾಕ್ಟರ್ ಡಬ್ಬಿ ಅಂತ ಕಬ್ಬಾಗ ಎಬ್ಸಿದಾರಿ ಮ್ಯಾಗ. ಒಂದು ನಿಮಿಷ ತೋರ್ತಾನೆ ನೋಡ್ರಿ. ಕಾವು ಕಬ್ಬ ಎಬ್ಸಿರ್ ಕಬ್ಬ ಅದ್ರ ಮ್ಯಾಗ ಚಲ್ತಾರ್ರಿ. ಈ ಚೇನ್ ಚೇನ್ ತಿರ್ಕತ್ ನೋಡ್ರಿ. ಅದು ಕಬ್ಬ ಎಲ್ಲ ತಗೊಂಡೋಗಿ ಇಲ್ಲಿ ಒಳಗೊಂದು ಇದು ನಡೀತೈತ್ರಿ, ಇದ್ರ ಹೋಗಿ ಚಲ್ತಿದ್ರ ನೋಡ್ರಿ ಗಾನಗದ್ಲೆ ನೋಡಿ ಇದ್ರಾಗ ಹೋಗಿ ಚಲ್ತೈತ್ರಿ. ಇದೆಲ್ಲ ತಗೊಂಡೋಗಿ ಆ ಕಡೆ ಮುಂದೆ ಚಲ್ತೈತಿ. ನೋಡಾಡ್ತಾನೆ ಸರ್ ತೋರ್ಸಣ, ಅದ್ರ ಮೇಲೆ ನೋಡಾಡ್ತಾನೆ ನೋಡ್ರಿ ತೋರ್ಸಣ. ನೋಡಿಲ್ ಯಾವ್ದೋ ಚೇನ್ ಬಿಚ್ಚಿಟ್ಟಾರ್ರಿ, ಹೆಂಗಿರ್ತಾವ ನೋಡ್ಲ ಚೀನ. ಯಾನ್ ಡೇಂಜರ್ ಇರೋದು ಮತ್ತ ಹಂಗ ಹೊಂಟೆ ನಡ್ಕೋತ ನೋಡ್ರಿ.
ಈಗ ಮ್ಯಾಗ ಹೋಗೋದೈತೆ ನೋಡ್ರಿ, ಖರೆ ರಿಸ್ಕ್ ಐತಲ್ಲ. ನೋಡ್ರಲ್ಲ ಹೆಂಗದಾವ ಮಿಷಿನ್ಗಳ. ಬಾಯ್ ಅಂಜಿಕೆ ಬರ್ತೈತಿ ಹೆಂಗದಾವ ನೋಡ್ತಾ ಮಿಷಿನ್ ನೋಡ್ತಾನೆ ಅಂಜಿಕೆ ಬರ್ತೈತಿ. ಈಗ ಇಲ್ಲದ್ರ ಅವ ಮಷಿನ್ಲ ಕಬ್ಬ ಕಟ್ ಮಾಡ್ತಾರ ನೋಡ್ರಿ, ಅದಲ್ದ್ರ ಇಲ್ಲಿ ಬಾಚ್ಕಾರ ನೋಡ್ರಿ. ನೋಡಿ ಮಷಿನ್ಲ ಕಬ್ಬ ಕಟ್ ಮಾಡಿದ್ರಿ ಅವ್ರ ಏನಿಲ್ರಿ, ಡೈರೆಕ್ಟ್ ಅಲ್ಕ ನಂಬರ್ ಬೀರಲ್ರಿ ಅವ್ರಿಗೆ ಭಾಳ ತರೋದ್ರಿ ಬಾಚ್ ಬಿಡೋದ. ಈಗ ಇಲ್ದ್ರ ಇವ್ ಕಬ್ಬ ಕಟ್ತಿರ್ತಾರ ನೋಡಿ, ಇವ್ರಿಗೆಲ್ಲ ನಂಬರ್ ಹಚ್ಕತೈತಿ. ಆದ್ರೆ ಮಷಿನ್ದವ್ರದ್ದು ಭಾಳ ಗಾಡಿಗಳು ಇರಲ್ರಿ, ಅನ್ನ ಜಲ್ದಿ ನಂಬರ್ ಸೇರಿ ನೋಡ್ರಿ. ಎಲ್ಲರೂ ತಂದರ್ರಿ ಅವ್ರು ಬಾಚರ್ ನೋಡ್ರಿ ಡೈರೆಕ್ಟ್. ಇಲ್ಲದ್ರಿ ಏನೈತಿ ನೋಡ್ರಿ. ಇದಕ್ಕೆ ಹ್ಯಾಂಗೆ ಕಡಿತಾರಣ್ಣ? ಇದಕ್ಕೆ ಹ್ಯಾಂಗೆ ಕಡಿತಾರದ?
ಹಾಂ,
ಇದಕ್ಕೆ ಹ್ಯಾಂಗೆ ಕಡಿತಾರ್ರಿ?
ಏನು ಕ್ಯಾರಿಯರ್?
ಹಾಂ,
ಏನು ಕ್ಯಾರಿಯರ್? ಕ್ಯಾರಿಯರ್.
ಕ್ಯಾರಿಯರ್, ಈ ಕ್ಯಾರಿಯರ್ ಅಂತ ಕರಿತಾರ್ರಿ. ಇದ್ರಾಗ ಇಲ್ಲದ್ರ ತಂದು ಚೆಲ್ತಾರ್ರಿ, ಇದ್ರ ತೊಗೊಂಡು ಹೋಗ್ತೀವಿ. ಸಿಂಪಲ್ ರೀ, ಏನ್ ಅದಕ್ಕೆ ಕ್ರೇನ್ ಅದು ಏನಿಲ್ಲ. ಆದ್ರೆ ಸ್ವಲ್ಪ ಕಬ್ಬಿಂದ ಇದನ್ನ ಆಗ್ತೈತಿ, ಮಷಿನ್ಲ ಕಬ್ಬ ಗಾಡಿಯನ್ನ ಸ್ವಲ್ಪ ವಜನ್ ಕಮ್ಮಿ ಬರ್ತೈತಿ. ಇಲ್ಲ ಅಲ್ಲೇ ಮಷಿನ್ ಐತಿಲ್ಲ ಒಳಗೆ, ಅಲ್ಲಿಲ್ದ್ರ ಒಟ್ಟು ಕಟ್ ಆಗ್ತೈತಿ ರೀ. ಕಟಿಂಗ್ ಆಗಿಲ್ಲದ್ರ ಇದಾನಿಲ್ಲ ಬಂದೈತಿ ನೋಡ್ರಿ. ಇಲ್ದ್ರ ಹಿಂಗ ಮುಂದೆ ಇದ್ರ ಹೋಗ್ತಿದ್ರಿ, ಅಲ್ಲಿ ಒಳಗೆ ಹೋದಿದ್ದೆ, ಒಳಗೆ ಹೋಗಿಲ್ದ್ರೆ ಇದನ್ನ ರಸ ತಗೊಳ್ತಿದ್ದೆ ಅಂತ ರಸ ತೆಗಿತಾರ ಮಷಿನ್. ಈಗ ಇಲ್ರಿ ಇವೆಲ್ಲ ಮಷಿನ್ಗಳೆಲ್ಲ ಆಪ್ರೇಟ್ ಮಾಡ್ತಾರ ನೋಡ್ರಿ ಅಲ್ಲಿ ಮೈದವ್ರಿ. ಇಲ್ಲಿ ಒಳಗೆಲ್ಲ ಕೂತು ಆಪ್ರೇಟ್ ಮಾಡ್ತಾರ ಅನ್ನಗಳ. ಇಲ್ಲಿಂದ ನೋಡ್ರಿ ಹೆಂಗೆ ಕಾಣಿಸ್ತೈತ್ರಿ ಕಬ್ಬ ಎತ್ತದಲ್ಲ, ಪೂರಾ ವ್ಯೂ ಕಾಣಿಸ್ತೈತಿ ನೋಡ್ರಿ ಆ ದಂಡಿಂದ ಈ ದಂಡಿದಾಗ ಎಲ್ಲ. ಈಗ ಏನಿಲ್ಲ ಮಷಿನ್ ನೋಡ್ತೀವಿ ನೋಡ್ರಿ, ಇವಂದ್ರೆ ಇದ್ರ ಮೇಲೆ ವರ್ಕ್ ಆದಿತ್ರಿ ಪೂರಾ. ಇಷ್ಟಿಲ್ರಿ ಇಲ್ಲ ನಾಲ್ಕು ಇದನ್ನ ಡಬ್ಬಿ ಒಳಗದ್ಲೆ ಇದ್ರ ಮೇಲೆ ಇದ್ರೆ ಇವ್ ನಾಲ್ಕು ಇಲ್ಲಿ ಈ ಕಡೆ ನಾಲ್ಕು ಮಷಿನ್ ವರ್ಕ್ ಆತಾವ. ಇದು ಬಟನ್ ಯಾವ ಥರ ವರ್ಕ್ ಆತೇನ ಅಣ್ಣ ಹೇಳ್ತಾರ ನೋಡ್ರಿ, ಕೇಳಿ.
ಅಪ್ ಅಂದ್ರೆ ಮ್ಯಾಲೆ ಹೋದ್ರಿ ಇದು ಕೆಳಗಂದ್ರೆ ಡೌನ್ ಐತಿ.
ಹಾಂ
ಇದು ಫಾರ್ವರ್ಡ್ ಅಂದ್ರೆ ಮುಂದೆ ಹೋಯ್ತ್ರಿ ಗಾಡ.
ಹಾಂ
ಇದು ರಿವರ್ಸ್ ಅಂದ್ರೆ ಹಿಂದೆ ಗಾಡ ಹೋಯ್ತಿ. ಇದು ಹುಕ್ಕ ಅಪ್ ಅಂದ್ರೆ ಹಿಡ್ದಿ ಹೈಡ್ರೋಲಿಕ್ ಹುಕ್ಕ.
ಹಾಂ
ಇದು ಡೌನ್ ಅಂದ್ರೆ ತೆಗಿತೈತಿ ಹುಕ್ಕ.
ಹಾಂ. ಮತ್ತೆ ರೆಡ್ ಅನ್ನ
ರೆಡ್ ಅಂದ್ರೆ ಎಮರ್ಜೆನ್ಸಿ, ಈಗ ಏನ್ರೆ ಪ್ರಾಬ್ಲಮ್ ಎಲ್ಲ ಬಂತಂದ್ರೆ ಬಂದ್ ಮಾಡ್ತಾವ.
ಹಾರ್ನ್ ಹೊಡಿತಿ ಅಂತ.
ಹಾರ್ನ್ ಇಲ್ರಿ, ಆಪ್ರೇಟಿಂಗ್ ಬಂದ್ ಮಾಡ್ತೈತ್ರಿ.
ಹಾಂ, ಪೂರಾ ಮಷಿನ್ ಬಂದ್ ಆಗ್ತೈತ್ರಿ ರೆಡ್ ಎಲ್ಲರೂ ಬರ್ತೀರಂದ್ರ.
ಹಾಂ, ಮಷಿನ್. ಹಾಂ.
ಹಾಂ ಹಾಂ. ಈಗ ನೀವು ಮಷಿನೆಲ್ಲ ಯಾವ ಥರ ವರ್ಕ್ ಆತಾವ ನೋಡ್ರಿ ಅಲ್ಲಿ ಮ್ಯಾಗ. ಏನಲ್ದ್ರ ಇಲ್ಲಿ ಒಳಗ ಸಕ್ಕರೆ ಎಲ್ಲ ಯಾವ ಥರ ತಯಾರಾಗ್ತೈತಂದ ನೋಡೋರಂತ. ಇಲ್ಲ ಫ್ಯಾಕ್ಟ್ರಿ ಒಳಗಡೆ ಬಂದವ್ರಿ ಮಷಿನ್ಗಳು ಹೆಂಗದ ನೋಡ್ರಲ್ಲ, ನೋಡಿ ಬಾಯ್ ಎರಡು ದೊಡ್ಡ ಮಷಿನ್ಗಳು ನೋಡ್ರಿ ಅವು ನೋಡ್ರಲ್ಲ. ಯಾನ ಯಾವ್ದ್ರ ಒಂದು ಇದಕ್ಕೆ ಬಂದಂಗೆ ಐತಿ, KGF picture ನೋಡ್ದಂಗೆ ಆಕೈತಿ ಮಷಿನ್ಗಳು. ಅಲ್ಲಿ ನೋಡ, ಅಲ್ಲಾರ ಕಬ್ಬಿನ ಹಾಲು ಬೀಳಕೈತಿ ನೋಡ್ರಿ, ಹಾಲ ಇದನ್ನೆಲ್ಲ ಪೂರಾ. ಇಲ್ರಿ ಇಲ್ಲಿ ಸಕ್ಕರೆ ತಯಾರಾಕಿದ್ರಿ, ತಯಾರಾಗಿ ಬಂದೈತಿ, ತೋರ್ಸ್ತಾನೆ ಬರ್ರಿ. ಇದು ನೋಡಿ, ಈಗಲ್ರ ಇಲ್ಲಿ ನೋಡಿ, ಇಲ್ಲಿ ನೋಡ್ತೀರಿ ನೋಡ್ರಿ, ಇಲ್ಲ ಸಕ್ಕರೆ ತಯಾರಾಗೈತಿ ನೋಡ್ರಿ. ನೋಡಿ ಸಕ್ಕರೆ ತಯಾರಾಗಿ ಇಲ್ಲಿಂದ ಮ್ಯಾಗ ಹೋಗಿ ಆ ಕಡೆ ಇಲ್ಲದ್ರೆ ಪ್ಯಾಕಿಂಗ್ ಆಗ್ತೈತಿ, ಚೀಲ ಪ್ಯಾಕ್ ಆಗ್ತೈತಿ ಸಕ್ಕರೆ. ನೋಡ್ರಲ್ಲ ಯಾವ ಥರ ಐತಿ.
ಈಗ ಅಲ್ಲಿ ಏನು ಸಕ್ಕರೆ ಐತೆ ನೋಡ್ರಿ, ಆ ಸಕ್ಕರೆ ಎಲ್ಲ ತಯಾರಾಗಿ ಮ್ಯಾಗಿಂದ ಹಿಂಗೆ ಬಂದು ಇಲ್ಲಿ ಬರ್ತಿದ್ರಿ, ಇಲ್ಲೇ ಪ್ಯಾಕ್ ಆತೈತಿ. ಎಲ್ಲ ಅಣ್ಣಗಳು ಪ್ಯಾಕ್ ಮಾಡ್ಕಾರ ನೋಡ್ರಿ. ಒಳಗೆ ಹೆಂಗೆ ಇರ್ತೈತಿ ನೋಡ್ರಿ ಫ್ಯಾಕ್ಟ್ರಿ. ಫಸ್ಟ್ ಟೈಮ್ ಈ ಥರ ಒಳಗೆ ಬಂದು ನೋಡತ್ತಾನ ಫ್ಯಾಕ್ಟ್ರಿ ಯಾವ ಥರ ಐತೆ ಅಂತ ನೋಡಿ. ಇಲ್ಲೇ ವೇಸ್ಟೇಜ್ ಸೆಕ್ಯೂರಿಟಿ ಇರ್ತಾರೆ. ಇಲ್ಲೇ ನೋಡ್ತಿರ್ಲ, ಇದೆಲ್ಲ ಕೋರ್ಚೀರ್ಗಳ ವೇಸ್ಟೇಜ್ ಸೆಕ್ಯೂರಿಟಿ ಯಾರು. ಮಷಿನ್ಗಳು ಯಾವ ಥರ ಇದಾವ ನೋಡ್ರಲ್ಲ. ಈಗ ಅಲ್ಲಿ ಸಕ್ಕರೆ ಹಬ್ಸಿತ್ ನೋಡ್ರಿ, ಅದನ್ನ ಇಲ್ಲಿ ತಂದು ಚಾಲಕೈತಿ ನೋಡ್ರಿ. ನೋಡಿ ಇಲ್ಲಿಂದ ಸಕ್ಕರೆ ಹೊಂಟಿದ್ರಿ, ಹೋಗಿ ಅಲ್ಲಿ ಬಂದು ಅಲ್ಲಿ ಒಳಗೆ ಪ್ಯಾಕ್ ಹಾಕಿ ಸಕ್ಕರೆ ಹೆಂಗದ ನೋಡ್ರಲ್ಲ. ಆ ಕಡೆ ಎಲೆಕ್ಟ್ರಿಕ್ ಇದನ್ನ ಐತೆ, ಈ ಕಡೆ ಹೋಗೋಣಂತ ಬರ್ರಿ ನಾವು. ಇದೆಲ್ಲ ಪ್ಯಾಕ್ ಮಾಡ್ಕಾರ ನೋಡ್ರಿ, ಸಕ್ಕರೆ ಚೀಲ ಪ್ಯಾಕ್ ಮಾಡ್ಕಾರ್ರಿ. ಒಳಗೆ ಹೋಗೋಣಂತ ಆ ಕಡೆ ಎಲ್ಲ ಸುತ್ತ ಸಕ್ಕರೆ ಬರ್ತೈತೆ, ಅದೆಲ್ಲ ಇಲ್ಲಿ ಚೀಲ ಪ್ಯಾಕ್ ಆಯ್ತು ನೋಡ್ರಿ. ಈಗೆಲ್ಲ ಅಣ್ಣಗಳು ಚೀಲ ಪ್ಯಾಕ್ ಮಾಡ್ಕಾರು ನೋಡ್ರಲ್ಲ. ಇಲ್ಲಂದ್ರೆ ಒಂದು ಲೆವೆಲ್ದ ಮೊಟ್ಟೆ ಸಕ್ಕರೆ ಬೆಳಗಿದ್ರಿ ಅಣ್ಣ, ಸಕ್ಕರೆ ಕೊಡೋದ ಇದೊಂದು ಈ ಥರ ಮೊಟ್ಟೆ ಸಕ್ಕರೆ ಬೆಳಗಿದ್ರಿ ಇಲ್ಲಿ. ಆಚೆ ಕಡೆ ಎಲ್ಲರ ಇದಕ್ಕೆ ಸಣ್ಣದ ಬರ್ತೈತಿ ಸಕ್ಕರೆ ಇದೆ, ಆದ್ರೆ ಆಚೆ ಕಡೆ ಅದಕ್ಕೆ ಭೀ ಸಣ್ಣದ ಸಕ್ಕರೆ ಬೆಳಗೈತಿ. ಈಗ ನೋಡ್ರಿ, ಇದು ಇಟ್ಟು ಬೆಳಗಿದ್ ನೋಡ್ರಿ ಈ ಥರ. ಹಾಂ ಯಾಮ್ ರೀ?
ಅದು
ಹಾಂ
ಇದು ಎಮ್ ರೀ, ಅದು ಎಷ್ಟು?
ಹಾಂ ಎಷ್ಟು S1 ರೀ. ಇದಲ್ದ್ರೆ ಎಮ್ ಆತ ರೀ, ಅದು S2, ಅದು S1 ರೀ. ಅಣ್ಣ ತಗೋ ಸಕ್ಕರೆ ಅದು ಹಾಕ್ಬಿಟ್ಟು ನೋಡ್ರಿ. ಈ ಥರ ವರ್ಕ್ ಆಗ್ತದೆ ಸಕ್ಕರೆ ಫ್ಯಾಕ್ಟ್ರಿ ಒಳಗೆ ಈ ಥರ ನೋಡ್ರಿ. ಈಗ ಅಲ್ಲಿ ಚೀಲದಾಗ ಸಕ್ಕರೆ ಪ್ಯಾಕ್ ಹಾಕೊಂಡಿರಿ, ಅವು ಸಕ್ಕರೆಗಳೆಲ್ಲ ಇಲ್ಲಿ ಬಂದು ಬೀಳ್ತಾವ ನೋಡ್ರಿ. ನೋಡಿ ಬಾಯಿ ಪ್ಯಾಕ್ ಆಗ್ತಿರಿ ಅಲ್ಲಿ, ಬಾಯಿ ಪ್ಯಾಕ್ ಆಗಿ ಈ ಥರ ಬಂದು ಹೋಗಿ ಎಲ್ಗಾಕ ಸ್ಟೋರ್ ಆಗ್ತಿತ್ತು. ಹಾಂ ರೀ, ಈ ತೋರಿಸ್ತಾನೆ ನೋಡ್ರಿ ನಿಮಗೆ. ನೋಡಿ ಈ ಸಕ್ಕರೆಗಳೆಲ್ಲ ಚೀಲಗಳು ಬಂದ್ಬಿದ್ದ ಹೊಂಟೆ ನೋಡ್ರಿ ಮ್ಯಾಗ. ಅಲ್ಲಿ ಮ್ಯಾಗ ಹೋಗಿಲ್ಲದ್ರೆ ಹೋಗಿಲ್ಲ, ಒಳಗೆ ಅಲ್ಲಿ ಸ್ಟೋರ್ ಆಗ್ತೈತಿ. ಎರಡು ಅದಾವಣ, ಹಾಂ ಒಂದು ಜಾಯಿಂಟ್ ಏರ್ ಐತ್ರಿ, ಒಂದು ಅರ್ಜುನ್ ಐತಿ. ಈಗಲ್ದ್ರ ಫ್ಯಾಕ್ಟ್ರಿ ಒಳಗೆ ಯಾವ ಥರ ಐತೆ ಅದೆಲ್ಲ ತೋರ್ಸಿನ್ರಿ. ಏನಿಲ್ಲದ್ರ ಇಲ್ಲಿ ಹೊರಗಡೆ ತೋರ್ಸಂತ ನೋಡ್ರಿ. ಈಗಲ್ದ್ರ ಇಲ್ಲಿ ಸಕ್ಕರೆ ಎಲ್ಲ ಪ್ಯಾಕ್ ಐತಿ ನೋಡ್ರಿ. ಆ ಪ್ಯಾಕಿನ ಸಕ್ಕರೆ ಇಲ್ದಿದ್ರೆ ಇಲ್ಲೇ ಮ್ಯಾಗಿಂದ ಬತ್ರಿ, ಮ್ಯಾಗಿಂದ ಬಲ್ಲದ್ರ ಅಲ್ಲಿ ಸ್ಟೋರ್ ಆಗ್ತದೆ ನೋಡಿ. ಇಷ್ಟು ಯಾವ ನೋಡ್ತಿಲ್ಲ, ಈ ಸ್ಟೋರ್ ರೂಮ್ ಇದಾವ್ರಿ. ಇಲ್ಲೊಂದು ಐತ್ರಿ, ಮತ್ತು ಅಲ್ಲೊಂದು ದೊಡ್ಡ ಸ್ಟೋರ್ ರೂಮ್ ಐತಿ ನೋಡ್ರಿ. ಎರಡು ಸ್ಟೋರ್ ರೂಮ್ ಇದಾವು. ಮೊದಲ ಹೊಳಿದಿಂದ ನೀರು ಬರ್ತದೆ ನೋಡ್ರಿ. ಆ ನೀರು ಇಲ್ದಿದ್ರೆ ಇಲ್ಲಿ ಮೊದಲು ಫಿಲ್ಟರ್ ಹಾಕ್ತಿರಿ, ಫಿಲ್ಟರ್ ಆಗಿ ಆಮೇಲೆ ಇಲ್ದಿದ್ರೆ ಇಲ್ಲಿ ಒಳಗೆ ಹೋದೈತ್ರಿ. ಒಳಗೆ ಹೋಗಿಲ್ದಿದ್ರೆ ಆ ಸಕ್ಕರೆಗೆ ಯೂಸ್ ಆಗ್ತೈತ್ರಿ ನೀರು. ಮೊದಲು ಫಿಲ್ಟರ್ ಆಗಿ ಅಂತ ಯೂಸ್ ಆಗ್ತೈತಿ ನೋಡ್ರಿ. ಇದು ಮತ್ತೆ ಈ ಕಡೆ ನೋಡ್ತಿಲ್ಲ, ಇಲ್ಲಿ ಗಿಡಗಳು ಆಚೆ ಕಡೆ ಒಂದು ಐತ್ರಿ, ಅದಿಲ್ದ್ರೆ ಅಲ್ಲಿ ಮಳ್ಳಿ ತಯಾರಾಗ್ತೈತಿ.
ಭಾಳ ಕಡೆ ಐತ್ರಿ ಒಳಗೆ ಫ್ಯಾಕ್ಟ್ರಿ ರೀ. ಪೂರಾ ವಿಡಿಯೋ ಹಿಂಗೆ ಮಷಿನ್ಗಳು ನೋಡಿ ತಗೊಂಡು ನೀವು ತಲೆ ಇದ್ದೆ ಮಾಡಿ ಅಟ್ ಕೆಟ್ಟ ದೊಡ್ಡ ದೊಡ್ಡ ಮಷಿನ್ಗಳು. ಈಗ ನೋಡ್ತಾರೆ ಕೃಷ್ಣ ಗೋಡೌನ್ ಐತ್ರಿ. ಈ ಕೃಷ್ಣ ಗೋಡೌನ್ ಆಚೆ ಕಡೆ ಗೋದಾವರಿ, ಮತ್ತೊಂದು ಈಚೆ ಕಡೆ ಐತಿ. ಇದೆಲ್ಲ ಗೋಡೌನ್ಗಳು ಸಕ್ಕರೆ ಸ್ಟೋರ್ ಮಾಡೋದ್ರಿ. ಇಲ್ಲಿ ನೋಡ್ರಿ ಒಳಗಿಲ್ದ ತೋರಿಸ್ತಾನೆ ಎಲ್ಲರ ಸಕ್ಕರೆಗಳೆಲ್ಲ ಹೆಂಗೆ ಹೇರ್ಕತಿರ್ತಾರೋ ಯಾನ, ಮತ್ತು ಯಾವ ಥರ ಪ್ಯಾಕ್ ಆಗಿ ಬರ್ತೈತಿ. ಆಟೋಮೆಟಿಕ್ ಎಲ್ಲ ಮಷಿನ್ಗಳು ಇದಾರೆ. ಅದ್ರ ಮ್ಯಾನ್ ಪ್ರಿಂಟ್ ನೋಡ್ತೀರಿ ನೀವು, ಸಕ್ಕರೆ ಎಷ್ಟು ಕೆಜಿ ಐತಿ ಅದ್ರ ನಂಬರ್ ಎಲ್ಲ ಬರ್ತಾರ, ಅದು ಆಟೋಮೆಟಿಕ್ ಪ್ರಿಂಟ್ ಆಗ್ತೈತಿ. ದೊಡ್ಡ ದೊಡ್ಡ ಮಷಿನ್ಗಳು ಇದಾವ್ರ ಅದಕ್ಕೆ. ಅಣ್ಣ ಇದಾನ
ಇದೇ ATP.
ಇಟಿ ಬ್ಯಾಂದ ಇದು. ಹಾಂ, ಮಳ್ಳಿ ತಯಾರಾಗ್ತಿದ್ದಾನ.
ನೀರು ನೀರು.
ಹಾಂ, ಇಲ್ಲಿ ನೋಡಿಲ್ರಿ ಮಳ್ಳಿ ನೀರು ಫಿಲ್ಟರ್ ಆಯ್ತು ನೋಡ್ರಿ. ಇಲ್ಲಿ ನೋಡತ್ತೀರಿ, ಇಲ್ಲಿ ನೋಡಿಲ್ಲ, ಇದ್ಯಾ ನೋಡ್ತಿಲ್ಲ ಪೂರ ಇಲ್ಲ ಮಳ್ಳಿ ನೀರು ಫಿಲ್ಟರ್ ಆತ್ರಿ ಇಲ್ಲಿ. ಹಂಗೆ ನೋಡ್ರಲ್ಲ. ಈಗಿಲ್ದಾರ ಅಲ್ಲಿ ನೀವು ತೋರ್ಸಿಲ್ಲ ಸ್ಟಾರ್ಟಿಂಗ್ ಇಲ್ಲದ್ರ ಕ್ಯಾನ್ ಹೊಂಟಿದ್ ನೋಡ್ರಿ, ಅವಿಲ್ದ್ರಿ ಇದ ತುಂಬ್ಕೊಂಡು ಹೋಗ್ತಾವ ನೋಡ್ರಿ. ಇದ ಮಳ್ಳಿ ಇವನ್ನೆಲ್ಲದ್ರ ಹೊಲ್ಕೆಲ್ಲ ಹೋಗಿತ್ತಾರ. ಹಂಗೈತಿ ನೋಡ್ರಲ್ಲ ಪೂರಾ. ಈಗಿಲ್ದ್ರ ಸಗರಿ ತಂದು ಬೀಳ್ತೈತ್ರಲ್ಲ, ಅದೇ ಐತಿ ನೋಡ್ರಿ ಚೈನ್. ಇದಿಲ್ದ್ರ ಇವಾಗ ಗಾಡಿಗಳೆಲ್ಲ ಲೋಡ್ ಮಾಡ್ತಿರ್ತಾರ ನೋಡ್ರಿ, ಅವಾಗೆಲ್ಲ ಇಡ್ತಾರ ಅದಾರ. ಇಟ್ಟಿಲ್ಲದ್ರ ಹಿಂಗೆ ಅಲ್ಲಿ ಆ ದಂಡಿಗೆ ಇಟ್ರಂದ್ರೆ ಈ ದಂಡಿಗೆ ಬರ್ತೈತಿ, ಜಲ್ದಿ ಲೋಡ್ ಐತಿ ಗಾಡಿ. ಯಾವ್ದ್ರ ಅದ ನೋಡ್ರಲ್ಲ ಬೆಲ್ಟು ಒಳ ತಿರುಗ್ತಾವ್ರಿ, ಕೈಲಿ ಜಗಳ ಹೋಗ್ಲಿ ಬಿಡು. ನೋಡಿ ಎಷ್ಟು ದೊಡ್ಡ ಇರ್ತೈತಿ ನೋಡ್ರಲ್ಲ ಫ್ಯಾಕ್ಟ್ರಿ ರೀ, ಎಷ್ಟು ಮಂದಿ ವರ್ಕ್ ಮಾಡಿರ್ತಾರೆ ಯಾನ ಸಂಕಟ ನೋಡ್ರಿ. ಮಷಿನ್ಗಳ ಎಲ್ಲ ಒಂದನ 100 ಕೋಟಿ ಖರ್ಚು ಇರ್ಬೇಕಣ್ಣ, ಹೆಚ್ಚು 100 ಕೋಟಿಗಿಂತ ಹೆಚ್ಚು ಹೋಗ್ತಿ ಅಂತೀರಿ.
ಎಷ್ಟಿದ್ರ? ಹಾಂ,
100 ಕೋಟಿಗಿಂತನೂ ಹೆಚ್ಚಿದ್ರೆ ಬೇಕಾರೆ ಅದು ಫ್ಯಾಕ್ಟ್ರಿದ ಖರ್ಚು ನೋಡ್ರಲ್ಲ.
ಇದೇ ಗೋದಾವರಿ.
ಹಾಂ ರೀ, ಇದು ಸ್ಟೋರು. ಹಾಂ, ಗೋವಿಂದ ಸ್ಟೋರ್ ಏನ್ರಿ? ಏ ವೇದಗಂಗಾ, ವೇದಗಂಗಾ ರೀ. ಎಷ್ಟು ಸ್ಟೋರ್ ಈ ಕಡೆ ಬೇವೆಲ್ಲ ಸ್ಟೋರ್ ಅದ. ಇದೇನು ಮಲಪ್ರಭಾ ಅದ, ಇದು ಮಲಪ್ರಭಾ ಐತ್ರಿ, ಇದು ಗೋವಿಂದ ಐತಿ. ಎಲ್ಲ ಸ್ಟೋರ್ ರೂಮ್ ಅದ ನೋಡ್ರಿ, ಇವೆಲ್ಲ ಪೂರ ನೋಡ್ತೀರಿ ಸಕ್ಕರೆ ಎಲ್ಲ ಸ್ಟೋರ್ ಆಗ್ತಾರೆ. ಏನ ಇಲ್ಲಿ ಸಣ್ಣ ಮೊಟ್ಟೆ ಸ್ಟೋರ್ ಅದಾವನ್ರಿ?
ಹಾಂ,
ಸಣ್ಣ ಒಂದು ಕಡೆ, ಬೇರೆ ಮೊಟ್ಟೆ ಒಂದು ಕಡೆ, ಎಲ್ಲ ಮಿಕ್ಸ್ ಆಗ್ತಾವನ್ರಿ.
ಎಲ್ಲ ಮಿಕ್ಸ್ ಹಾಕೋರೆ.
ಸ್ಟೋರ್ ಎಲ್ಲ ಖಾಲಿ ಐತ್ರಲ್ಲ ಈಗ,
ಅಲ್ಲಿ
ಅದು ಫುಲ್ ಐತೇನ್ರಿ ನೋಡಿ. ಇದೆಲ್ಲ ಹೇರಿದಾರ್ರಿ ಈಗ. ಇದು ಫುಲ್ ಐತಿ ಇಲ್ಲಿದಾವ್ರಲ್ಲ, ಅಲ್ಲಿ ಬೈ ಐತ್ರಲ್ಲ ಒಳಗೆ, ಅದು ಪೂರ ಎಲ್ರಿ ಕಡೆ ಅರ್ಧ ಫುಲ್ ಮಾಡಿದಾರಲ್ಲ, ಪೂರಾ ಫುಲ್ ಐತಿ ನೋಡ್ರಿ ಈಚೆ ಕಡೆ. ಅಲ್ಲಿ ತೋರ್ಸಣ ನಿಮ್ಗೆ ನೋಡಲ್ಲಿ. ಇಲ್ಲೆಲ್ಲ ಮಳ್ಳಿ ಕುದೀತೈತ್ರಿ. ಮಳ್ಳಿ ಅಂತ ನೋಡ್ರಿ, ಕಬ್ಬಿನ ರಸ ಐತಿ ನೋಡ್ರಿ. ಕಬ್ಬಿನ ರಸ ಇಲ್ಲದ್ರ ಕುದೀತಿ ಅಂತಾರೆ. ಕುದ್ದಲ್ಕ ತಯಾರಾಗಿ ಆಮೇಲೆ ಆ ಕಡೆ ಹೋಗ್ತಿ ಸಕ್ಕರೆ ಸಕ್ಕರೆ ಹಾಕಿ ತಯಾರಾಗಿ ಹೋಗ್ತೈತಿ ಆ ಕಡೆ ನೋಡ್ರಲ್ಲ. ಇಲ್ಲಿ ಐತಿ ನೋಡ್ರಿ ಗೋಡಾವನ್, ಸಕ್ಕರೆ ಗೋಡಾವನ್ ಹಿಂಗೈತಿ ನೋಡ್ರಿ ಪೂರಾ. ಎಷ್ಟು ನೋಡ್ರಲ್ಲ ಚೀಲಗಳು.
ಇದು ಗೋಡೌನ್ಗೆ 1 ಕೋಟಿ ರೂಪಾಯಿ ಖರ್ಚು ಬಂದಿರ್ಬೇಕು. ಇದು ಯಾನ್ ಗೋಡೌನ್ ನೋಡ್ತಿಲ್ಲ, ಇಲ್ಲಿಲ್ದ 2.5 ಲಕ್ಷ ಕ್ವಿಂಟಲ್ ಸಕ್ಕರೆ ಹಿಡಿಸ್ತೈತಿ ನೋಡ್ರಿ. ಇಮ್ಯಾಜಿನ್ ಮಾಡ್ರಿ ನೀವು, 2.5 ಲಕ್ಷ ಕ್ವಿಂಟಲ್ ಒಂದ ಗೋಡೌನ್ದಾಗ. ಇದು ಗೋಡೌನ್ ನೋಡ್ತಿರ್ತಾರೆ. ಮತ್ತು ಇಂಥವು ಭಾಳ ಗೋಡೌನ್ ಅದಾವ ರೀ. ನಾ ಇಲ್ಲಿ ಮೂರದ ಮಾಡಿನೂ ಇಲ್ಲಿ ಹಿಂದೆ ಬರೋಣ ಗೊತ್ತಾಯ್ತು, ಭಾಳ ಅಂದ್ರೆ ಭಾಳ ಗೋಡೌನ್ ಅದು. ಎಲ್ಲ ಗೋಡೌನ ನೋಡ್ಲೆ, 2.5 ಲಕ್ಷಕ್ಕೆ 2.5 ಲಕ್ಷ ಕ್ವಿಂಟಲ್ ಸಕ್ಕರೆ ಸ್ಟೋರ್ ಮಾಡ್ಬೋದು ಒಂದು ಗೋಡೌನ್ದಾಗ.